ಎಸ್, ನಮ್ಮ ಪ್ರಶ್ನೆ ಒಂದೇ, ಪೊಲೀಸರೇ, ಈ ಸಾವು ನ್ಯಾಯವೇ? ನಿಮ್ಮಿಂದಾನೇ ಬಾಳಿ ಬದುಕಬೇಕಾಗಿದ್ದಂಥ ಒಂದು ಮಗು ಇನ್ನು ಜಗತ್ತನ್ನ ಅರಿಯುವ ಮುನ್ನವೇ ಸತ್ತು ಹೋಗಿದೆ. ಆ ಮಗುವಿನ ತಂದೆ ತಾಯಿಗಳ ಆಕ್ರಂದನವನ್ನ ನೋಡಿದ್ರ ನೀವೆಲ್ಲ? ಅವ್ರು ಹೇಳ್ತಾರೆ, ಮಗು ಅಲ್ಲಿ ಬಿದ್ದು ಸತ್ತು ಹೋಗಿದೆ, ನಾವೆಲ್ಲ ಗಾಯಗೊಂಡಿದ್ದೀವಿ, ಎಲ್ಲ ಜನ ಬಂದು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಲ್ಲಿದ್ದಂಥ ಪೊಲೀಸ್, ಟ್ರಾಫಿಕ್ ಪೊಲೀಸ್ನವರು ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ದಿಕ್ಕಿನತ್ತ ಹೋಗ್ತಾ ಇದ್ದಾರಂತೆ, ಸಹಾಯನೇ ಮಾಡೋಕೆ ಬಂದಿಲ್ವಂತೆ. ಮುಂದೆ ಎಂಥ ವಿಪರ್ಯಾಸ ನೋಡಿ, ಮಾನವೀಯತೆಯನ್ನೇ ಮರೆತು ಬಿಟ್ರಾ? ನಂಬಿದಾನೇ ಆಗಿ ಹೋಗ್ಬಿಡ್ತು ಅನ್ನೋ ಭಯದಿಂದ ಮೇ ಬಿ ಅಲ್ಲಿಂದ ಪೊಲೀಸ್ನವರು ಕಾಲ್ ಕಿತ್ತಂಗೆ ಕಾಣಿಸ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆನ ಮಾಡ್ತಾ ಹೋಗ್ತೀವಿ. ನಮ್ಮ ಸ್ಟುಡಿಯೋದಲ್ಲಿ ಗಣ್ಯರಿದ್ದಾರೆ. ಪ್ರಮುಖವಾಗಿ RLN ಮೂರ್ತಿ ಹೈಕೋರ್ಟ್ನ ವಕೀಲರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ನಿವೃತ್ತ ಪೊಲೀಸ್ ಅಧಿಕಾರಿ ನಾಗರಾಜ್ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ನಾನು ನಾಗರಾಜ್ ಅವರಿಂದಾನೇ ಚರ್ಚೆ ಶುರು ಮಾಡ್ತೀನಿ. ಸರ್, ಮೊದಲಿಗೆ ಈ ವರದಿಯನ್ನು ನೋಡಿದ್ರೆ, ಈ ಘಟನೆಯ ಬಗ್ಗೆಯೂ ಕೂಡ ನಿಮ್ಗೆ ಗೊತ್ತಿದೆ, ಏನು ಹೇಳ್ತೀರಿ?
ನನಗಂತೂ ಭಾಳ ನೋವಾಗಿದೆ. ಯಾಕೆಂದರೆ ಪೊಲೀಸರಂದರೆ ನೀವು ಹೇಳಿದಾಗೆ ಆರಕ್ಷಕರು.
ಹೌದು.
ಅವರು ಯಾರಿಗೆ ರಕ್ಷಣೆ ಕೊಡಬೇಕು, ಯಾರಿಗೆ ರಕ್ಷಣೆ ಕೊಡಬಾರ್ದು ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಿದೆ.
ಹ್ಮ್
ಅದು ಅವರು ಆದ್ಯ ಕರ್ತವ್ಯ.
ಹ್ಮ್
ಕೆಲವು ಕ್ಷುಲ್ಲಕ ಕಾರಣಕ್ಕೆ ಈ ಥರ ಒಂದು ಘೋರವಾದಂಥ ಕೃತ್ಯ ನಡೆದಿರೋದು ಯಾರ ಸಾಮಾನ್ಯ ಜನರಿಗೂ ಕೇಳಿದರೂ ಕೂಡ ಅವನು ಒಂದು ಬೆಳ್ಳು ತೋರಿಸೋದು ಪೊಲೀಸರ ತಪ್ಪಂತ.
ಹ್ಮ್ ನಿಜ.
ಈ ಥರ ತಪ್ಪುಗಳು ಆಗಬಾರ್ದು.
ಹ್ಮ್
ಈ ಥರ ಒಂದು ತಪ್ಪಾದರೆ 99.999 ಇರ್ಬೋದು, ಅಷ್ಟು ಒಳ್ಳೆ ಕೆಲಸ ಮಾಡಿದ್ದೆಲ್ಲ ಝೀರೋ ಆಗ್ಬಿಡುತ್ತೆ.
ಹ್ಮ್ ನಿಜ.
ಪೊಲೀಸರನ್ನ ಮರ್ತೇ ಬಿಡ್ತಾರೆ, ಒಳ್ಳೆಯವರು ಕೆಟ್ಟವರು ಅಂತಿಲ್ಲ, ಎಲ್ಲರನ್ನೂ ಒಂದೇ ಏನು ತಕ್ಕಡಿ ಎಲ್ಲ ಒಂದೇ ಗೆರೆಯಲ್ಲಿ ಹೇಳ್ಬಿಡ್ತಾರೆ, ಪೊಲೀಸ್ ಸರಿ ಇಲ್ಲ.
ಮರ್ತೇ ಬಿಡ್ತಾರೆ ಸರ್. ತಕ್ಕಡಿಯಲ್ಲಿ ತೂಗ್ತಾರೆ, ಹ್ಮ್ ಹ್ಮ್
ಆದ್ದರಿಂದ ಯಾರೋ ಕೆಲವರು ನೋಡಿ ಈ ಥರ ಎಸ್ಪೆಷಲಿ ನಮ್ಮ ಕಾಲದಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಭಾಳ ಸಂಭಾವಿತ ಅವನು ಪೊಲೀಸ್ ಆಫೀಸರು, ಸ್ಮಾರ್ಟಾಗಿದ್ದಾನೆ, ಒಳ್ಳೆ, ಅವ್ನು ನೋಡಿದ್ರೆ ಜನ ಭಯ ಬೀಳಲ್ಲ, ಅವನ ಹತ್ರ ಹೋಗಿ ಮಾತಾಡ್ಸೋಣ ಅಂತ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಇಂಥ ಇರೋರಿಗೆ ಪೊಲೀಸ್, ಟ್ರಾಫಿಕ್ ಪೊಲೀಸ್ಗೆ ಆಗ್ತಾಯಿದ್ರು ನಮ್ಮ ಬೆಂಗಳೂರು ಸಿಟಿಯಲ್ಲಿ.
ಹ್ಮ್ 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 ಹ್ಮ್
ನಮ್ಮಂಥ ದಪ್ಪ ಮೀಸೆ ಬಿಟ್ಟು ನೋಡಿದ್ರೇ ಗಾಬರಿ ಆಗೋಂಥವ್ರಿದ್ದರೆ ಲಾ ಆ್ಯಂಡ್ ಆರ್ಡ್ರಿಗೆ ಆಗ್ತಿದ್ರು ಅಥವಾ ಕ್ರೈಮ್ಗೆ ಆಗ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವೆಲ್ಲ ಥ್ರೂಔಟ್ ಲೈಫ್ ಬರೀ ಕ್ರೈಮ್, ಇದು ಲಾ ಆ್ಯಂಡ್ ಆರ್ಡ್ರಲ್ಲೇ ಇದ್ದೀವಿ.
ಕ್ರೈಮ್ ಕ್ರೈಮ್. ಹ್ಮ್
ಆದರೆ ಸ್ವಲ್ಪ ದಿವಸ ನಾನು ಕೂಡ ಟ್ರಾಫಿಕ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನ ಪ್ರಿನ್ಸಿಪಾಲ್ ಆಗಿದ್ದೆ.
ಹ್ಮ್
ಅಲ್ಲಿ ನಮ್ಮ ಮೂಲ ಉದ್ದೇಶ ಏನಂದರೆ ಈ ಅಪಘಾತಗಳನ್ನು ತಪ್ಪಿಸ್ಬೇಕು, ಯಾವುದೇ ಕಾರಣದಿಂದ ಅಪಘಾತ ಆಗಬಾರ್ದು.
ಹ್ಮ್ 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 ಹ್ಮ್
ಆದರೆ ನೋಡಿ, ಜನಸಂಖ್ಯೆ 2.5-3 ಲಕ್ಷಕ್ಕಿಂತ ಮಿಗಿಲಾಗಿ ನಮ್ಮ ದೇಶದಲ್ಲಿ ಒಂದು ವರ್ಷದಲ್ಲಿ ಅಪಘಾತಗಳಲ್ಲಿ ಸಾವಾಗ್ತವೆ.
ಹೌದು, ನಿಜ.
ಅಪಘಾತದ ಆಗೋದು ಇದೆಲ್ಲ ಆಫ್ ಟಾಟ್ಸ್ ನಮ್ಮ ವಕೀಲರಿಗೆ ಚೆನ್ನಾಗಿ ಗೊತ್ತಿದೆ, ಅದೇನು ಉದ್ದೇಶಪೂರ್ವಕವಾಗಿ ಆಗಲ್ಲ, ಅದನ್ನು ಕೆಲವನ್ನ ತಪ್ಪಿಸ್ಲಿಕ್ಕೂ ಆಗಲ್ಲ.
ಹ್ಮ್ ಹ್ಮ್
ಆದರೆ ಈ ಥರದನ್ನು ತಪ್ಪಿಸ್ಲಿಕ್ಕೆ ಆಗಲ್ವಾ ಅಂತ ಯೋಚನೆ ಮಾಡಿದಾಗ ಇದು ಮಾನವ ಏನೋ ಒಂದು ಆ ಬುದ್ಧಿಯನ್ನು ಸರಿಯಾಗಿ ಉಪಯೋಗಿಸದೆ ಮಾಡಿದಂಥ ಒಂದು ನೆಗ್ಲಿಜೆನ್ಸ್ ಅಂತಲೇ ಹೇಳ್ಬೋದು, ಬಂದ ಬೇಸ್ ಆಫ್ ಇಟ್ಟು.
ಹೌದು. ಹ್ಮ್ ಹ್ಮ್
ಆದರೆ ಒಬ್ಬರು ಮಾಡಿದ್ದು ಎಷ್ಟು ಸರಿ ಅಂತ, ಅವರಿಗೆ ಸರಿಯಾದ ಇನ್ಸ್ಟ್ರಕ್ಷನ್ಸ್ ಇಲ್ವಾ, ಅವರಿಗೆ ಸರಿಯಾದ ತರಬೇತಿ ಇಲ್ವಾ ಅಂತ ನೋಡಿದ್ರೆ ತರಬೇತಿ ಇಲ್ಲ ಅಂತ ಕಾಣುತ್ತೆ.
ಹ್ಮ್ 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 ಹ್ಮ್
ತರಬೇತಿ ಇದ್ದಿದ್ದರೆ ಯಾವ ರೀತಿ ಒಂದು ವೆಹಿಕಲ್ನ ಸ್ಟಾಪ್ ಮಾಡಬೇಕು. ಈಗ ಸ್ಪೀಡಾಗಿ ಬರ್ತಾ ಇರ್ತಾನೆ 100, 120, can he stop it in a place where ಇನ್ನೂ ವೆಹಿಕಲ್ಸ್ ಮುಂದೆ ಇದೆ, ಹಿಂದೆ ಇದೆ, ಜನ ಇದ್ದಾರೆ?
ಹ್ಮ್
ಸಾಧ್ಯ ಇಲ್ಲ.
ಹ್ಮ್
ಈ can ಅರ್ಧ ಮಾಡಿ. ಇವಾಗ ನೋಡಿ, technically we are very sound ಅಂತ ಹೇಳ್ತಾರೆ.
ಹೌದು ಹೌದು ಹೌದು.
ಎಲ್ಲ ಕಡೆ ಆದಿ ಬೀದಿಯಲ್ಲಿ ನಿಮಗೆ CCTV ಇದೆ, ಪೊಲೀಸ್ದು ಅಷ್ಟೇ ಪ್ರಮಾಣದಲ್ಲಿ ಇದೆ.
CC camera. ಹ್ಮ್ ಹೌದು
ಹಾಗಾದರೆ ಆ ಒಂದು ನಂಬರು ನೀವು ನೋಟ್ ಮಾಡ್ಕೊಂಡು ಟ್ರೇಸ್ ಮಾಡೋಕ್ಕಾಗಲ್ಲ. ಏನೋ ಟೈಮು ಡೇಟು ಎಲ್ಲ ಕಡೆ ಇದೆ ಸರ್, ಎಲ್ಲ ಮುಖ್ಯವಾದ ಸಿಟಿಗಳಲ್ಲಿ ಇದೆ.
ಸರ್, ಬೆಂಗಳೂರಲ್ಲಿ ಇದೆ ಅಲ್ಲ ವ್ಯವಸ್ಥೆ? ಹೌದು. ಹ್ಮ್
ಬೇಡ, ಒಂದು ಹಳ್ಳಿಗೆ ಹೋದರೂ ಕೂಡ ಮನೆಗೆ ಹಾಕಿದ್ದಾನೆ.
ಹೌದು, ನಿಜ.
ಇದು ಒಂದು ರೀತಿ ನೆಸೆಸಿಟಿ ಆಗಿದೆ.
ಹ್ಮ್
ಅದರಲ್ಲೂ ಪೊಲೀಸ್ಗೆ ಇದು ಅಬ್ಸಲ್ಯೂಟ್ ನೆಸೆಸಿಟಿ.
ನಿಜ.
ಈಗ ನೀವು ತೆಗೆದುಕೊಂಡ್ರೆ ಗೌರಿ ಕೇಸ್ ಹೆಂಗೆ ಪತ್ತೆ ಮಾಡಿದರು, ಹೋಗಿ ಅವನೇನು ಬಂದು ಹಿಡ್ಕೊಂಡ್ರ ಅಲ್ಲೇನೆ, ಆ ಒಂದು ಟೆಕ್ನಾಲಜಿ ಬಳಸಿ ಮಾಡಿದರು.
ಹ್ಮ್ ಹ್ಮ್ ಹೌದು.
ಇಲ್ಲಿ ಕೂಡ ಆ ಥರ ಒಂದು ಗುರುತರವಾದಂಥ ಅಪರಾಧ ಅಲ್ಲ ಅದು. It's a petty case.
hmm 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 ನಿಜ.
Traffic offence is a petty case.
ಹೌದು.
ಆದ್ದರಿಂದ ಅವರು ಸ್ವಲ್ಪ ಯಾರು ASI ಇದ್ದರೂ ಕೂಡ ಅವರೊಬ್ಬ ಸೀನಿಯರ್ ಅಲ್ಲಿ ಪೊಲೀಸ್ ಆಫೀಸರ್ ಇದ್ದ, ಅವರು ಯಾಕೆ ಈ ಥರ ಒಂದು ಯೋಚನೆ ಮಾಡಿಲ್ಲ?
ಹ್ಮ್ ಹ್ಮ್
ಆಮೇಲೆ ಒಬ್ಬರಾದಮೇಲೆ ಇನ್ನೊಬ್ಬರು, ಇನ್ನೊಬ್ಬರಾದಮೇಲೆ ಇನ್ನೊಬ್ಬರು, ಈ ಥರ ಒಂದು ಎಮರ್ಜೆನ್ಸಿ ಕೇಸಲ್ಲಿ ನನಗೆ ಅಂತೂ ಇದಕ್ಕೇನು ಉತ್ತರ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ಸತ್ಯ, ತರಬೇತಿ ಬೇಕು.
ಹ್ಮ್ ಬೇಕು, ನಿಜ.
ತರಬೇತಿ ಯಾವ ರೀತಿ ಬೇಕಂತ ಹೇಳಿದರೆ ಮಾನವೀಯತೆ ದೃಷ್ಟಿಯಿಂದ ತರಬೇತಿ ಬೇಕು.
ಹ್ಮ್ ಹ್ಮ್
ಮತ್ತು ಯಾವ ರೀತಿ ಒಂದು ಟ್ರಾಫಿಕ್ ರೆಗ್ಯುಲೇಷನ್ ಮಾಡಬೇಕು, ಟ್ರಾಫಿಕ್ ಚೆಕಿಂಗ್ ಮಾಡಬೇಕು, ಟ್ರಾಫಿಕ್ ಚೆಕಿಂಗ್ ಮಾಡುವಾಗ ಯಾವ ರೀತಿಯ ಕ್ರಮಗಳನ್ನು ಅನುಸರಿಸಬೇಕು.
ಹ್ಮ್
ಈಗ ಒಂದು ಫ್ಯಾಮಿಲಿ ಹೋಗ್ತಾಯಿದೆ, ಒಂದು ಮಗು ಇದೆ, ಅವ್ರಿಗೆ ತೊಂದರೆ ಕೊಡ್ಬೋದಾ?
ಹ್ಮ್ ನಿಜ ಸರ್.
ಇದು ಪ್ರಶ್ನೆ. ಅದೇ ಇಬ್ಬರು ಹುಡುಗರು ನನ್ನಾಗೆ ಮೀಸೇನೋ ಅಥವಾ ಗಡ್ಡ ಬಿಟ್ಕೊಂಡು ನಿಮ್ಮಾಗೆ ಹೋಗ್ತಾ ಇದ್ದಾರೆ ಅಂತಂದರೆ ಹಾಂ ಹಿಡಿದು ಕೇಳಿ, ಯಾಕೆಂದರೆ ಗೊತ್ತಿಲ್ಲ ಅವ್ರು ಯಾರಂತ.
ಹ್ಮ್ ಹಿಡೀಲಿ. ಹೌದು. ಹ್ಮ್
ಆದರೆ ಈ ಥರ ಒಂದು ಸನ್ನಿವೇಶ ಅವ್ರು ಹೇಳಿದ ತಕ್ಷಣವೇ ನಿಮಗೇನು ಅಸಿಸ್ಟೆನ್ಸ್ ಬೇಕಾಗಿದ್ದು, ಸ್ಕೂಟ್ರಲ್ಲಿ ಹೋಗೋದು ಕಷ್ಟ ಆಗುತ್ತಾ, ನಮ್ಮ ಆ್ಯಂಬುಲೆನ್ಸ್ ಕಳಿಸ್ಲಾ, ಇನ್ನೊಂದು ಕಳಿಸ್ಲಾ ಅಂತ ಹೇಳ್ಬೋದು.
ಹ್ಮ್.